ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲೆ ಎಲ್ರಿಗೂ ಒಲಿದ್ ಬರಲ್ಲ, ಕೆಲವೊಬ್ರಿಗಷ್ಟೇ ಕಲೆ ರಕ್ತಗತವಾಗಿ ಅಂಟ್ಕೊಂಡು ಬಂದಿರುತ್ತೆ. ಅದರಲ್ಲೂ ಹುಡುಗನೊಬ್ಬ ಹುಡುಗಿ ಪಾತ್ರ ನಿಭಾಯಿಸೋದು ಅಂದರೆ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಚಾಲೆಂಜಿಂಗ್ ಕೂಡ ಆಗಿರುತ್ತೆ. ಥೇಟ್ ಹುಡುಗಿ ಥರನೇ ಹಾವಭಾವ ಅಂದರೆ ಅದು ತಮಾಷೆ ಮಾತಲ್ಲ. ಹುಡುಗಿ ಥರನೇ ಮಾತನಾಡಬೇಕು, ನೋಡೋದಿಕ್ಕೂ ಬಳ್ಕೋ ಬಳ್ಳಿ ಥರ ಕಾಣಿಸ್ಕೊಳ್ಬೇಕು. ಒಟ್ನಲ್ಲಿ ನೋಡೋರ ದೃಷ್ಟಿಯಲ್ಲಿ ಇವಳು ಹುಡುಗಿನೇ ಅನಿಸುವಂತಿರಬೇಕು. ಆತ್ಮಿಕರೇ, ಕನ್ನಡದ ಕಿರುತೆರೆಯಾಗಲಿ ಸಿನಿಮಾ ರಂಗವೇ ಆಗಲಿ ಎರಡರಲ್ಲೂ ಹಲವರು ಹುಡುಗಿ ಪಾತ್ರ ಹಾಕಿದ್ದಾರೆ. ದೊಡ್ಡ ದೊಡ್ಡ ನಟರು ಕೂಡ ಯಾವುದೇ ಒಂದು ಪಾತ್ರದಲ್ಲೋ ಯಾವುದೋ ಒಂದು ಸಿನಿಮಾದಲ್ಲೋ ಹುಡುಗಿ ಪಾತ್ರ ನಿರ್ವಹಿಸಿದ್ದಾರೆ. ಆದರೆ ಎಲ್ಲರಲ್ಲೂ ಸಣ್ಣದೊಂದು ಕೊರತೆ ಇರ್ತಾನೆ ಇತ್ತು. ಅವರನ್ನೆಲ್ಲ ನೋಡಿದ ಕೂಡಲೇ ಇವರು ಹುಡುಗಿ ಅಲ್ಲ ಹುಡುಗ ಅನ್ನೋದು ಪಕ್ಕಾ ಗೊತ್ತಾಗ್ತಾ ಇತ್ತು. ಇವರು ಹುಡುಗಿ ಪಾತ್ರ ಹಾಕಿದ್ದು ಅನ್ನೋದು ನೋಡಿದ ಕೂಡಲೇ ಗೊತ್ತಾಗ್ತಾ ಇತ್ತು. ಆದರೆ ಫಾರ್ the first time ಹುಡುಗಿರು ಕೂಡ ನಾಚಿಕೊಳ್ಳುವಂತೆ ನಟನೆ ಮಾಡಿ ತೋರಿಸಿದ್ದು ನಟ Ragavendra. ನಟನಾಗಬೇಕು ಅಂತ ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಬಂದ Ragavendra ನಟ ಆಗಿದ್ದಕ್ಕಿಂತ ನಟಿಯಾಗಿದ್ದೇ ಜಾಸ್ತಿ. Ragavendra ಹೋಗಿ ರಾಗಿಣಿಯಾಗಿ ದೊಡ್ಡ ಹೆಸರು ಮಾಡಿದ್ರು. ಇವರ ಪಾತ್ರದ ಮುಂದೆ ನಿಜವಾದ ಹೆಣ್ಮಕ್ಳು ಕೂಡ ಸೈಡ್ ಲೈನ್ ಆಗ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅದ್ಭುತ ನಟನೆ ಮಾಡ್ತಾರೆ. ಆದರೆ ಇದೇ ಹೆಣ್ಣಿನ ನಟನೆಯೇ ಈಗ ಕಂಟಕವಾಗಿದೆ. ಹೆಣ್ಣಿನ ಪಾತ್ರ ಮಾಡಿದ್ದೇ ತಪ್ಪ ಅನ್ನೋ ಮಟ್ಟಿಗೆ ಬಂದು ನಿಂತಿದ್ದಾರೆ. ನಟ Ragavendra ಅವರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ Ragavendra ಗಿಚ್ಚಿ ಗಿಲಿಗಿಲಿ ಮಜಾ ಭಾರತದಲ್ಲಿ ಮಿಂಚು ಹರಿಸಿದ್ದ ಪ್ರತಿಭೆ. Ragavendra ಅಂದ್ರೆ ಬಹುತೇಕರಿಗೆ ಗೊತ್ತಾಗುತ್ತೋ ಇಲ್ವೋ, ಅದೇ ಗಿಚ್ಚಿ ಗಿಲಿಗಿಲಿ ರಾಗಿಣಿ ಅಂದ್ರೆ ಯಾರ್ ತಾನೇ ಮರಿತಾರೆ ಹೇಳಿ. ಇವತ್ತು ಕಿರುತೆರೆಯಲ್ಲಿ ದೊಡ್ಡ ಹೆಸರಿದ್ರು ಅವರಿಗೂ ಅವಮಾನ ತಪ್ಪಿದ್ದಲ್ಲ. ಹುಡುಗಿ ಪಾತ್ರದಿಂದ ಮಿಂಚಿ ಕನ್ನಡಿಗರ ಮನೆ ಮಾತಾದವರು ಇದೇ ರಾಘು. ಲೇಡಿ ಗೆಟಪ್ನಲ್ಲಿ ಇವರನ್ಯಾರೂ ಮೀರ್ಸೋರೇ ಇಲ್ಲ ಬಿಡಿ. ಅಷ್ಟರ ಮಟ್ಟಿಗೆ ನಟನೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಈ ಲೇಡಿ ಗೆಟಪ್ ಜರ್ನಿ ಶುರುವಾಗಿದ್ದೇ ಮಜಾ ಟಾಕೀಸ್ ಮೂಲಕ. ಮಜಾ ಭಾರತ ಕಾರ್ಯಕ್ರಮಕ್ಕೆ ಆಯ್ಕೆಯಾದ ಮೊದಲ ವಾರ ನಿರ್ದೇಶಕರು ನೋಡಪ್ಪ ನೀನು ಹುಡುಗಿ ಪಾತ್ರದಲ್ಲಿ ನಟಿಸಬೇಕು ಅಂದಿದ್ರಂತೆ. ನಿರ್ದೇಶಕರು ಹೀಗೆ ಹೇಳಿದಾಕ್ಷಣ ರಾಘುಗೆ ಒಮ್ಮೆಲೆ ಶಾಕ್ ಆಗಿತ್ತಂತೆ. ಅಯ್ಯೋ ಇದೇನಪ್ಪ, ನಾನು ಹುಡುಗಿ ಪಾತ್ರದಲ್ಲಿ ನಟಿಸೋದ, ಬೇಡ ಅನ್ನೋದಕ್ಕೆ ಆಗಲ್ಲ ಅಂತ ಮನಸ್ಸಲ್ಲೇ ತುಂಬಾನೇ ನೊಂದಿದ್ರು. ಆದರೆ ಅನಿವಾರ್ಯ ನಟಿಸಲೇಬೇಕಾಗಿ ಬಂತು. ಇಲ್ಲಿಂದಲೇ ನೋಡಿ ಇವರ ಲಕ್ ಬದಲಾಗಿದ್ದು. ಮೊದಲ ಅಭಿನಯದಲ್ಲೇ ಎಲ್ಲರೂ ಫಿದಾ ಆಗಿದ್ರು. ವಾವ್, ಅದೇನ್ ಗುರು, ಸೇಮ್ ಟು ಸೇಮ್ ಹುಡುಗಿ ತರನೇ ನಟಿಸ್ತಾನಲ್ಲ, ಒಂಚೂರು ಗೊತ್ತಾಗಲ್ಲ ಅಂತ ಎಲ್ಲರೂ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ರಂತೆ. ಹೀಗೆ ಶುರುವಾದ ಇವರ ಈ ಜರ್ನಿ ನಿರಂತರ ಮೂರು ವಾರಗಳ ಕಾಲ ಹುಡುಗಿ ಪಾತ್ರದಲ್ಲಿ ನಟಿಸ್ತಾರೆ. ಕೊನೆಗೆ ಕಂಪ್ಲೀಟ್ ಆಗಿ ಹುಡುಗಿ ಪಾತ್ರದಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಆತ್ಮೀಯರೇ, ಹುಡುಗಿ ಪಾತ್ರ ಮಾಡಿ ಮಾಡಿ ಎಲ್ಲೇ ಹೋದ್ರೂ ಜನ Ragavendra ಅನ್ನೋದಕ್ಕಿಂತ ರಾಗಿಣಿ ಅಂತ ಗುರುತಿಸೋದೇ ಜಾಸ್ತಿ. ಆದ್ರೆ ಈ ಪಾತ್ರವೇ ಅದೆಷ್ಟೋ ಬಾರಿ ಕೆಟ್ಟ ಅನುಭವ ಕೊಟ್ಟಿದೆ. ನಿನಗೆ ನಮ್ಮದೊಂದು ಸಿನಿಮಾದಲ್ಲಿ ಚಾನ್ಸ್ ಇದೆ, ಬಂದು ನಟಿಸ್ಬೇಕು ಅಂದಿದ್ರಂತೆ. ಕೊನೆಗೆ ಒಂದೊಳ್ಳೆ ಅವಕಾಶ ಸಿಕ್ತಲ್ಲ ಅಂದ್ಕೊಂಡ್ರೆ ನೀನ್ ನಾವು ಹೇಳಿದಂತೆ ಕೇಳಿದ್ರೆ ಅವಕಾಶ ಕೊಡ್ತೀವಿ ಅಂದಿದ್ರಂತೆ. ಕೆಲವು ಕಡೆಗಳಲ್ಲಿ Ragavendra ನನ್ನ ಹುಡುಗಿ ಅಂದ್ಕೊಂಡು ಕೆಟ್ಟದಾಗಿ ವರ್ತಿಸಿದ್ದೂ ಇದೆ. ಇಷ್ಟೇ ಆದ್ರೆ ಪರವಾಗಿಲ್ಲ, ಇವರ ಏಳಿಗೆ ಸಹಿಸದ ಅದೆಷ್ಟೋ ಮಂದಿ ಇವನು ಹುಡುಗ ಅಲ್ಲ ಬಿಡಿ, ಹುಡುಗಿ ಆಗೋಗಿದ್ದಾನೆ ಅಂತ ಕೆಟ್ಟದಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇದೆಲ್ಲದರಿಂದ ನೊಂದು ಹೋದ Ragavendra ಸಾಕಪ್ಪ ಸಾಕು, ಇನ್ ನನ್ನ ಕೈಯಿಂದ ಆಗಲ್ಲ, ಎಲ್ಲವನ್ನ ಇಲ್ಲಿಗೆ ಮುಗಿಸ್ತೀನಿ ಅಂತ ಹೇಳಿ ಶೋನಿಂದ ಹೊರಬರೋದಕ್ಕೂ ಸಿದ್ಧರಾಗಿದ್ರು. ರೈಟರ್ ಬಳಿ ಹೋಗಿ ನಾನು ಈ ಪಾತ್ರ ಮಾಡ್ತಿರೋದ್ರಿಂದ ನನಗೆ ನೆಗೆಟಿವ್ ಕಮೆಂಟ್ ಜಾಸ್ತಿ ಬರ್ತಾ ಇದೆ, ನಾನು ಶೋನಿಂದ ವಾಪಸ್ ಹೋಗ್ತೀನಿ ಅಂತ ಹೇಳಿದ್ರು. ಆದರೆ ರೈಟರ್ ಬುದ್ಧಿ ಹೇಳಿ ಇವರ ಜರ್ನಿಯನ್ನ ಮುಂದುವರ್ಸಿದ್ರು. ಆದರೆ ಇಂದಿಗೂ Ragavendra ನಿಗೆ ಕಾಡ್ತಾ ಇರೋ ಸಮಸ್ಯೆ ನಿಲ್ತಿಲ್ಲ. Ragavendra ಒಬ್ಬ ಅತ್ಯದ್ಭುತ ಕಲಾವಿದ, ಇವರ ಟ್ಯಾಲೆಂಟ್ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಏನ್ ಮಾಡೋದು, ಹೆಣ್ಣಿನ ಪಾತ್ರದಲ್ಲೇ ಗುರುತಿಸುವಂತೆ ಮಾಡಿ ಈಗ ಹುಡುಗನ ಪಾತ್ರ ಕೊಟ್ರೆ ಜನ ಇಷ್ಟಪಡ್ತಿಲ್ಲ. Ragavendra ನನ್ನ ರಾಗಿಣಿಯಾಗಿಯೇ ನೋಡೋದಕ್ಕೆ ಜನ ಇಷ್ಟಪಡ್ತಾರೆ ಹೊರತು Ragavendra ನಾಗಿ ಯಾರೂ ಇಷ್ಟಪಡ್ತಿಲ್ಲ. ಇದೇ ಈಗ ಕಂಟಕ ಆಗ್ತಿರೋದು. ಆತ್ಮೀಯರೇ, ಗಿಚ್ಚಿ ಗಿಲಿ ಗಿಲಿ ಮುಗಿದ್ಮೇಲೆ Ragavendra ಎಲ್ಲಿ ಹೋದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಆ ಮಟ್ಟಿಗೆ ಸುದ್ದಿ ಇಲ್ಲ. Ragavendra ನ ಜೊತೆಗಿದ್ದವರೆಲ್ಲ ಮಜಾ ಟಾಕೀಸ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದ್ರೆ Ragavendra ಗೆ ಮಾತ್ರ ಎಲ್ಲೂ ಅವಕಾಶ ಇಲ್ಲ. ಈ ಹೆಣ್ಣಿನ ಪಾತ್ರದಿಂದ ಕಂಪ್ಲೀಟ್ ಚೇಂಜ್ ಆಗಬೇಕು, ನಾನು ರಾಗಿಣಿ ಅಲ್ಲ ರಾಘು ಆಗಿ ಜನರ ಮನಸ್ಸು ಕದಿಬೇಕು ಅಂತ ಕಲರ್ಸ್ ಕನ್ನಡ ಬಿಟ್ಟು ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ಗೆ ಹೋಗಿದ್ರು. ಇಡೀ ಶೋನಲ್ಲಿ Ragavendra ಆಗಿ ಕಾಣಿಸಿಕೊಂಡಿದ್ರು. ಆದ್ರೆ ರಾಗಿಣಿಗೆ ಸಿಕ್ಕ ಸಕ್ಸಸ್ Ragavendra ನಿಗೆ ಸಿಗ್ಲಿಲ್ಲ. Ragavendra ನಾಗಿ ಕಮಾಲ್ ಮಾಡೋದಕ್ಕೆ ರಾಘುಗೂ ಆಗ್ಲಿಲ್ಲ. ಈಗ ಸದ್ಯಕ್ಕೆ ಎಲ್ಲಿದ್ದಾರೋ ಗೊತ್ತಿಲ್ಲ. ಇದರ ಮಧ್ಯೆ ಈಗ ಇನ್ನೊಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಕನ್ನಡ ವರ್ಲ್ಡ್ ಅನ್ನೋ ಫೇಸ್ಬುಕ್ ಪೇಜ್ನಲ್ಲಿ Ragavendra ಬಗ್ಗೆ ತೀರಾ ಕೆಟ್ಟದಾಗಿ ಬರೆದಿದ್ದಾರೆ. Ragavendra ಹೆಣ್ಣಿನ ಪಾತ್ರ ಮಾಡಿದ್ದಕ್ಕೆ ಅವನಿಗೀಗ ಹೆಣ್ಣೆ ಸಿಗ್ತಾ ಇಲ್ಲ ಅಂತ ಹೆಡ್ಲೈನ್ ಹಾಕಿ ಸುದ್ದಿ ಮಾಡಿದ್ದಾರೆ. Ragavendra ಹೆಣ್ಣಿನ ಪಾತ್ರದಲ್ಲೇ ಜಾಸ್ತಿ ನಟಿಸಿದ್ದರಿಂದ, ಹೆಣ್ಣಿನ ಪಾತ್ರದಲ್ಲಿ ಜಾಸ್ತಿ ಕಾಣಿಸ್ಕೊಂಡಿದ್ರಿಂದ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ ಸುದ್ದಿ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ದೇವರೇ ಬಲ್ಲ. ಹೆಣ್ಣಿನ ಪಾತ್ರ ಮಾಡಿದ ಕೂಡಲೇ ಎಲ್ರಿಗೂ ಕಳಂಕ ಅಂಟ್ಕೊಳ್ಳುತ್ತೆ ಅನ್ನೋದಾದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಣಿದ್ದಾಳೆ. ನಮ್ಮ ನಿಮ್ಮನ್ನೆಲ್ಲ ಹಡೆದ ತಾಯಿ ಹೆಣ್ಣು, ನಮ್ಮ ಜೊತೆ ಬೆಳೆದ ಅಕ್ಕ ತಂಗೀರು ಹೆಣ್ಣು. ಅಷ್ಟೇ ಯಾಕೆ, ಪ್ರತಿ ಗಂಡಸಿಗೆ ಅರ್ಧಾಂಗಿಯಾಗಿ ಬರೋಳು ಹೆಣ್ಣು. Ragavendra ನ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಹಬ್ಸೋದು ನಿಲ್ಬೇಕಿದೆ. ಆತ್ಮೀಯರೇ, Ragavendra ನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.